ಹಾಯ್ ಗೆಳೆಯರೇ, ಕಾಫಿ ಎಸ್ಟೇಟಿನ ನಾನು ರೂಪ ಹೆಸರಿಗೆ ತಕ್ಕಂತೆ ರೂಪವನ್ನು ಹೊಂದಿರುವ ನಾನು ಎಂದಿಗೂ ಕಷ್ಟವನ್ನೇ ಕಂಡಿರಲಿಲ್ಲ. ಏಕೆಂದರೆ ನಲವತ್ತು ಎಕರೆ ನಮ್ಮ ಕಾಫಿ ತೋಟವಿತ್ತು. ಜೊತೆಗೆ ಮನೆಯಲ್ಲಿ ನಾಲ್ಕಾರು ಆಳುಗಳು ಇದ್ದರು. ಇನ್ನು ನನ್ನ ಮನೆಯಲ್ಲಿ ಎಂದಿಗೂ ನಾವು ಶ್ರೀಮಂತಿಯಿಂದ ದರ್ಪ ತೋರಿರಲಿಲ್ಲ. ನಾವು ಮನೆಯಲ್ಲಿ ಹಾಗೂ ಎಸ್ಟೇಟ್ನಲ್ಲಿ ಕೆಲಸಕ್ಕೆ ಬರುವ ಎಲ್ಲರಿಗೂ ಗೌರವ ಕಾಳಜಿಯಿಂದ ಕಾಣುತ್ತಿದ್ದೆವು. ಇನ್ನು ನಮ್ಮ ಎಸ್ಟೇಟ್ನಲ್ಲಿ ಪರಸು ಎಂಬಾತ ಕೆಲಸ ಮಾಡುವ ಯುವಕನಿದ್ದ. ಆತನನ್ನು ಕಂಡರೆ ನನಗೆ ಏನೋ ಒಂಥರ ಅನಿಸುತ್ತಿತ್ತು. ಅದೇನು ಪ್ರೀತಿಯೋ ಗೌರವವೋ ಎಂಬುದು ನನಗೂ ಗೊತ್ತಿರಲಿಲ್ಲ. ನಮ್ಮ ನಡುವೆ ಗೊತ್ತಿಲ್ಲದೆ ಆಗಾಗ ಕಣ್ಣುಗಳ ನಡುವೆಯೇ ಸಂದೇಶ ರವಾನೆಯಾಗುತ್ತಿತ್ತು. ಆದರೆ ಇವನ ಜೊತೆಗೆ ಯಾವಾಗಲೂ ಇರುತ್ತಿದ್ದ ಇವನ ಸ್ನೇಹಿತ ವಿನಯ್. ಇವನಿಗಿಂತ ನೋಡಲು ಸುಂದರ ಸದೃಢನಾಗಿದ್ದ, ನೋಡಲು ಎತ್ತರವಾಗಿದ್ದ. ಆದರೆ ಅವನ ಬಗ್ಗೆ ಎಸ್ಟೇಟಿನಲ್ಲಿ ಅಷ್ಟೊಂದು ಗೌರವ ಇರಲಿಲ್ಲ. ಯಾಕಂದರೆ ಅವನ ಬಗ್ಗೆ ಹಲವಾರು ಮಾತುಗಳು ಕೇಳಿಬರುತ್ತಿದ್ದವು. ಆ ಪೈಕಿ ಒಂದು ಮಾತು ನನ್ನ ತಲೆಯನ್ನು ಕೆಡಿಸುವಂತೆ ಮಾಡಿತ್ತು. ಅದೇನು ಎಂದರೆ, ಅವನು ಈ ಹಿಂದೆ ಬೇರೆ ಎಸ್ಟೇಟ್ನಲ್ಲಿ ಕೆಲಸಕ್ಕೆಂದು ಸೇರಿದ್ದ. ಆದರೆ ಹೀಗೆ ಕೆಲಸಕ್ಕೆ ಸೇರಿ ಅದನ್ನಷ್ಟೇ ಮಾಡದೆ ಅವನು ಎಸ್ಟೇಟಿನ ಮಾಲಕಿಯ ಜೊತೆಗೆ ಸ್ನೇಹವನ್ನು ಮಾಡಿದ್ದ. ಕೊನೆಗೆ ಒಂದು ದಿನ ಹೊಲದಲ್ಲಿ ನಾಲ್ಕಾರು ಜನರಿಗೆ ಕೈಗೆ ಸಿಕ್ಕಿ ಬಿದ್ದಾಗ ಅವನು ಅಲ್ಲಿ ತನಗಾದ ಅವಮಾನವನ್ನು ತಾಳಲಾಗದೆ ನಮ್ಮ ಹೊಲಕ್ಕೆ ಬಂದು ಕೆಲಸಕ್ಕೆ ಸೇರಿದ್ದ. ಹೀಗೆ ಸೇರುವಾಗಲೂ ಅವನು ಇಲ್ಲಿ ಸುಳ್ಳು ಹೇಳಿದ್ದ. ಆದರೆ ಆಮೇಲೆ ಎಲ್ಲವೂ ನಿಧಾನವಾಗಿ ಅವನ ಬಗ್ಗೆ ಗೊತ್ತಾಗಿದ್ದರು. ನಾವು ಸುಮ್ಮನಿದ್ದೆವು. ಜೊತೆಗೆ ಇಲ್ಲಿರುವ ಯಾರಿಗೂ ಆ ವಿಷಯ ತಿಳಿಯದಂತೆ ನೋಡಿಕೊಂಡಿದ್ದರು. ಅದು ಜನರಿಂದ ಜನರಿಗೆ ತಲುಪಿ ಆತನ ಬಗ್ಗೆ ನನಗೆ ಗೊತ್ತಾಗಿತ್ತು. ಆದರೆ ಇಲ್ಲಿ ಬಂದ ಮೇಲೆಯೂ ಅವನು ತನ್ನ ಹಳೆಯ ಚಾಳಿ ಮುಂದುವರೆಸಿದ್ದ. ಎಸ್ಟೇಟ್ನಲ್ಲಿ ಕೆಲಸಗಾರರು ಕೆಲಸ ಮಾಡುವಾಗ, ಕಸ ತೆಗೆಯುವಾಗ ಬೇಕಂತಲೇ ಅವರ ಜೊತೆಗೆ ಮಾತಾಡುತ್ತಾ ನಿಲ್ಲುವುದು, ನಗುವುದು, ಬೇರೆ ದೃಷ್ಟಿಯಿಂದ ನೋಡುವುದು ಹೀಗೆಲ್ಲ ಮಾಡುತ್ತಿದ್ದ. ಅವನ ಈ ಜಾಲದಲ್ಲಿ ನಮ್ಮಲ್ಲೇ ಕೆಲಸ ಮಾಡುತ್ತಿದ್ದ ಇಬ್ಬರೂ ಇವನ ಮಾತಿಗೆ ಬೆರಗಾಗಿ ಅವನ ಜಾಲದಲ್ಲಿ ಸಿಕ್ಕಿದ್ದರು. ಇನ್ನು ಹೀಗೆ ಸಿಕ್ಕಿದವರನ್ನು ಇವನು ಬಿಟ್ಟಾನೆ. ಮೊದಲೇ ಹಸಿದ ಹುಲಿಯಂತಿದ್ದ ಅವನು ಚೆನ್ನಾಗಿ ಬೇಟೆಯಾಡಿದ್ದ. ಈ ವಿಷಯವು ಹೊರಗೆ ಗೊತ್ತಾದಾಗ ಆ ಇಬ್ಬರೂ ನಮ್ಮ ತೋಟಕ್ಕೆ ಕೆಲಸಕ್ಕೆ ಬರುವುದನ್ನೇ ಬಿಟ್ಟಿದ್ದರು. ಆದರೆ ಇನ್ನು ಕೆಲವರು ಅವನಿಂದ ದೂರ ಇದ್ದು ತಾವು ತಮ್ಮ ಕೆಲಸ ಎಂಬಂತೆ ಇದ್ದರು. ಆದರೆ ಅವನು ಮಾತ್ರ ನಮ್ಮ ಮನೆಯವರ ದೃಷ್ಟಿಯಲ್ಲಿ ಒಳ್ಳೆಯ ಕೆಲಸಗಾರನಾಗಿದ್ದ. ಹೀಗಾಗಿ ಅವನನ್ನು ಕೆಲಸದಿಂದ ತೆಗೆಯುವುದು ಸಾಧ್ಯವಾಗಿತ್ತು. ಹೀಗೆ ಒಂದಿಷ್ಟು ದಿನಗಳು ಕಳೆದ ಬಳಿಕ ನನ್ನ ಮತ್ತು ಪರಸು ನಡುವೆ ಗೆಳೆತನವಾಗಿತ್ತು. ಇದನ್ನವೂ ಕಂಡ ಇವನಿಗೆ ಹೊಟ್ಟೆಯುರಿಯಾಗಿತ್ತು. ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಒಂದು ದಿನ ಒಮ್ಮೆದೊಮ್ಮೆಲೆ ಮನೆಯಲ್ಲಿ ಫೋನ್ ಬಂದಿತ್ತು. ನನ್ನ ದೊಡ್ಡಪ್ಪನಿಗೆ ಅಪಘಾತವಾಗಿ ಆಸ್ಪತ್ರೆ ಸೇರಿದರೆ ಎಂದು ಸುದ್ದಿ ಬಂದ ಕೂಡಲೇ ನನ್ನ ಪಾಲಕರು ಊರಿಗೆ ಹೋಗಿಬಿಟ್ಟರು. ಮನೆಯಲ್ಲಿ ನಾನು ಮತ್ತೆ ನಾಲ್ಕಾರು ಆಳುಗಳು ಮಾತ್ರ ಇದ್ದೆವು. ಹೀಗೆ ಹೋದ ನನ್ನ ಪಾಲಕರು ವೈದ್ಯರು ಇನ್ನೂ ಹೇಳಿಲ್ಲ, ಒಂದೆರಡು ದಿನ ಬಿಟ್ಟು ಬಟ್ವಿ ಎಂದರು. ನಾನು ಸರಿ ಅಂತ ಹೇಳಿದ್ದೆ. ಅವರು ಫೋನ್ ಇಡುವ ಮುಂಚೆ ಎಸ್ಟೇಟ್ ಕಡೆಗೆ ಸ್ವಲ್ಪ ಗಮನವಿರಲಿ ಎಂದಾಗ ನಾನು ಸರಿ ಹೇಳಿ ಆಗಾಗ ಹೋಗಿ ಬರುವುದು ಅಂತ ತೀರ್ಮಾನ ಮಾಡಿದ್ದೆ. ಮರುದಿನ ಎಸ್ಟೇಟಿಗೆ ಹೋಗಿ ಎಲ್ಲಾ ಕೆಲಸ ಮುಗಿಸಿ ಮನೆಗೆ ಬರಬೇಕಾದರೆ ಸುಮಾರು ಎಂಟು ಆಗಿತ್ತು.
ನಾನು ನಡೆದುಕೊಂಡು ಮನೆಗೆ ಬರ್ತಾ ಇದ್ದೆ. ಇನ್ನು ಅವತ್ತು ಹುಣ್ಣಿಮೆ ಇದ್ದಿದ್ದರಿಂದ ಬೆಳದಿಂಗಳು ಇತ್ತು. ಜೊತೆಗೆ ನನ್ನ ಹತ್ತಿರ ಕಂದೀಲು ಕೂಡ ಇತ್ತು. ಹೀಗಾಗಿ ಹೆದರುವ ಅವಶ್ಯಕತೆ ಏನಿರಲಿಲ್ಲ. ಅಲ್ಲದೆ ಅದು ನಮ್ಮ ಕಾಯಂದಾರಿಯಾಗಿದ್ದರಿಂದ ಯಾವುದೇ ಭಯ ಕೂಡ ನನಗೆ ಆಗಿದ್ದಿಲ್ಲ. ಹೀಗೆ ನಾನು ನಡೆದು ಬರುವಾಗ ಗಿಡಗಳ ನಡುವೆ ಏನೋ ಶಬ್ದ ಕೇಳಿದಂತೆ ಅನಿಸಿತು. ಒಂದು ಕ್ಷಣ ಮೊದಲು ನಿಂತೆ. ಆಮೇಲೆ ಯಾರೋ ಮಾತಾಡಿದಂತೆ ಎನಿಸಿದಾಗ ನಿಧಾನವಾಗಿ ಆ ಕಡೆಗೆ ಹೋಗಿ ಅವಿತುಕೊಂಡೆ. ಆಮೇಲೆ ನಾನು ನಿಧಾನವಾಗಿ ಕೆಳಗೆ ಕೂತು ಸ್ವಲ್ಪ ಕೌತುಕದಿಂದ ಗಿಡಗಳ ಮರೆಯಿಂದ ನೋಡಿದಾಗ ನನಗೆ ಶಾಕ್ಕಾಗಿತ್ತು. ಅಲ್ಲಿ ನೋಡಬಾರದನ್ನು ನಾನು ನೋಡಿಬಿಟ್ಟಿದ್ದೆ. ಯಾಕಂದರೆ ನನ್ನ ಕನಸಿನ ಯುವಕ ಪರಸು ಅಲ್ಲಿ ಇದ್ದ. ಅವನು ನಮ್ಮ ಎಸ್ಟೇಟಿನ ಕೆಲಸಕ್ಕೆ ಬರುತ್ತಿದ್ದ ಕೂಲಿಯಾಳು. ಜೊತೆಗೆ ಆ ಕೆಲಸ ಮಾಡುತ್ತಿದ್ದ ಅವನ ಆರ್ಭಟ ಚೆನ್ನಾಗಿತ್ತು. ನಾನು ಅವರನ್ನು ಗಮನಿಸುತ್ತಲೇ ಇದ್ದೆ. ಇಬ್ಬರನ್ನು ಹೀಗೆ ಒಬ್ಬಂಟಿಯಾಗಿ ಕಂಡು ನನಗೆ ಅಚ್ಚರಿ, ಭಯ ಎಲ್ಲವೂ ಒಮ್ಮೆಲೆ ಆಗಿತ್ತು. ಏನು ಮಾಡಬೇಕೆಂದು ನನಗೂ ತಿಳಿಯಲಿಲ್ಲ. ಅದೇ ಮೊದಲ ಬಾರಿ ನಾನು ನೇರವಾಗಿ ನೋಡಿದ್ದೆ. ಅವನು ತನ್ನ ಕೆಲಸ ಮುಗಿಸಿ ಇನ್ನೇನು ಹೋಗಬೇಕು ಎನ್ನುವಾಗಲೇ ನನ್ನಪ್ಪ ನನಗೆ ಫೋನ್ ಮಾಡಿ ಮಾಡಿಬಿಟ್ಟರು. ನಾನು ಕೂಡಲೇ ಅಲ್ಲಿಂದ ಕಾಲ್ಕಿತ್ತು ನೇರವಾಗಿ ಮನೆಗೆ ಓಡುತ್ತಾ ಬಂದಿದ್ದೆ. ಹೀಗೆ ಮನೆಗೆ ಬಂದ ಮೇಲೆ ಯಾಕೋ ನನಗೆ ಒಂದು ಕ್ಷಣವೂ ಕೂರಲು ಆಗಲಿಲ್ಲ. ಯಾಕೋ ನನಗೂ ಒಂಥರ ಎಣಿಸುತ್ತಾ ಇತ್ತು. ಅವನ ಕೆಲಸವನ್ನು ನೋಡಿದ್ದ ನನಗೆ ಅದು ನನ್ನ ಕಣ್ಣ ಮುಂದೆ ನೆನಪಿಗೆ ಬರುತ್ತಿತ್ತು. ಕೊನೆಗೆ ನಾನು ಕೂಡ ಅವತ್ತು ಸ್ವಲ್ಪ ಸಮಾಧಾನಕ್ಕಾಗಿ ಬೆರಳು ಹಾಕಿಕೊಂಡು ವಾಂತಿ ಮಾಡಿಕೊಂಡಾಗ ಸ್ವಲ್ಪ ಆರಾಮ ಎನಿಸಿತು. ಆಮೇಲೆ ಸ್ವಲ್ಪ ಆರಾಮ ಎನಿಸಿದ ನಂತರ ಊಟ ಮಾಡಿ ಅವತ್ತು ರೆಸ್ಟ್ ಮಾಡಿದ್ದೆ. ಇನ್ನು ಮಾರನೇ ದಿನ ಎಂದಿನಂತೆ ತೋಟಕ್ಕೆ ಹೋದಾಗ ಅವನು ಅಲ್ಲಿಯೇ ಇದ್ದ. ಆದರೆ ನನಗೆ ಹೆದರಿಕೆ ಜೊತೆಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಸುಮ್ಮನಿದ್ದೆ. ಅವನು ಕೂಡ ಯಾವುದೂ ತನಗೆ ಗೊತ್ತಿಲ್ಲ ಎಂಬಂತೆ ತನ್ನ ಕೆಲಸದಲ್ಲಿ ಬಿಸಿಯಾಗಿದ್ದ. ಮೊದಲು ಅವನನ್ನು ನೋಡಿದಾಗ ಏನೇನೋ ಎನಿಸುತ್ತಿತ್ತು. ಆದರೆ ಇವಾಗ ಅವನ ಕೆಲಸವನ್ನು ನೋಡಿದ ಮೇಲೆ ನನಗೆ ಯಾಕೋ ನಾನು ನೇರವಾಗಿ ಕೆಲಸ ಮಾಡಬೇಕು ಎಂದು ಎನ್ನಿಸುತ್ತಿತ್ತು. ಅಲ್ಲದೆ ಇವನನ್ನು ನಾನು ಮೊದಲಿನಿಂದಲೂ ಇಷ್ಟಪಡುತ್ತೇನೆ. ಇದರಲ್ಲಿ ಏನು ತೊಂದರೆ ಇಲ್ಲ, ಅವನು ಕೂಡ ನನ್ನ ನೋಡ್ತಾ ಇರ್ತಾನೆ. ಏನು ಮಾಡಲಿ ಎಂದು ಮನಸ್ಸಲ್ಲಿದ್ದ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಸುಮ್ಮನಾಗಿದೆ. ಕೊನೆಗೆ ಅವನನ್ನು ಆ ಕೆಲಸ ಮಾಡುವಾಗ ನೋಡಿದ್ದ ನನಗೆ ಅವನ ಜೊತೆ ಹೇಗಾದರೂ ಮಾಡಿ ಸಮಯ ಕಳೆಯಬೇಕು ಎಂದು ನಿರ್ಧರಿಸಿಬಿಟ್ಟೆ. ಹೇಗಿದ್ದರೂ ಮನೆಯಲ್ಲಿ ಯಾರೂ ಇದ್ದಿಲ್ಲ. ಅವರು ಊರಿನಿಂದ ಬರುವುದು ಇನ್ನು ಎರಡು ಮೂರು ದಿನ ಇತ್ತು. ಹೀಗೆ ಅವತ್ತು ದಿನವೆಲ್ಲ ಹೀಗೆ ವಿಚಾರ ಮಾಡಿ ಕೊನೆಗೆ ಸಾಯಂಕಾಲವರೆಗೆ ತೋಟದಲ್ಲೇ ಇದ್ದು ಇವತ್ತು ಏನಾದರೂ ನೋಡಲು ಸಿಗುತ್ತಾ ಎಂದು ದೂರದಿಂದ ಎಲ್ಲವನ್ನೂ ಗಮನಿಸುತ್ತಲೇ ಇದ್ದೆ. ಆದರೆ ಅವತ್ತು ನಾನು ಎಂದುಕೊಂಡಂತೆ ಏನೂ ನಡೆದಿರಲಿಲ್ಲ. ನಾನು ಮುಖ ಸಪ್ಪೆ ಮಾಡಿಕೊಂಡು ಸುಮ್ಮನೆ ಮನೆಯ ಹಾದಿ ತುಳಿದಿದ್ದೆ. ಆದರೆ ಹೀಗೆ ಹೋಗುವಾಗ ನನ್ನನ್ನು ವಿನಯ್ ಮಾತನಾಡಿಸಿದ.
ನಾನು ಸುಮ್ಮನೆ ಅವನ ಜೊತೆಗೆ ಅದು ಇದು ಎಂದು ಮಾತನಾಡುವಾಗ ನನಗೆ ಯಾಕೋ ಒಂದು ವಿಚಾರ ತಲೆಯಲ್ಲಿ ಬಂದಿತು. ಹೇಗಿದ್ದರೂ ವಿನಯ್ ಈ ಹಿಂದೆ ಏನೇನೆಲ್ಲ ಮಾಡಿದ್ದಾನೆ. ಅವನು ಎಂದಿಗೂ ಯಾರ ಮುಂದೆಯೂ ಅದರ ಬಗ್ಗೆ ಹೇಳಿಲ್ಲ. ಅವನ ಆರೋಪದ ಬಗ್ಗೆ ಅವನು ನಿರಾಕರಿಸುತ್ತಲೇ ಇದ್ದ. ಹಾಗಿದ್ದರೆ ಪರಸುಗಿಂತ ಇವನೇ ನಂಬಿಕೆ ಅರ್ಹ ಎಂದು ಎನ್ನಿಸತೊಡಗಿತ್ತು. ಅಲ್ಲದೆ ಅವನಿಗೆ ಸಾಕಷ್ಟು ಅನುಭವವಿದೆ ಎಂದು ಮನಸ್ಸಲ್ಲೇ ಎಂದುಕೊಂಡೆ. ಆದರೆ ಇದರ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ ಅಂತ ಅಲ್ಲಿಂದ ನೇರವಾಗಿ ಮನೆಗೆ ಬಂದಾಗ ಅದಾಗಲೇ ನನ್ನ ಕನಸಿನ ಯುವಕ ಪರಸು ನಮ್ಮ ಮನೆಯ ಅಂಗಳಲ್ಲಿ ನಮ್ಮ ಮನೆಯ ನಾಯಿ ಜೊತೆಗೆ ಆಟವಾಡುತ್ತಿದ್ದ. ಅವನನ್ನು ನೋಡಿದ ಕೂಡಲೇ ನನಗೂ ಸಂತೋಷವೂ ಆಗಿತ್ತು. ಆದರೆ ಇವನು ಆವಾಗ್ಲೇ ಕೆಲಸ ಮುಗಿಸಿ ಹೋದ ಹೋಗಿದ್ದ. ಆದರೆ ನನ್ನ ಮನೆಯಲ್ಲಿ ಏನು ಮಾಡ್ತಾ ಇದ್ದಾನೆ ಎಂದು ನನಗೂ ಸ್ವಲ್ಪ ಗೊಂದಲ ಆಯ್ತು. ಆಗ ನಾನು ಈ ಕಡೆ ಯಾಕೆ ಬಂದೆ, ಏನಾದರೂ ದುಡ್ಡು ಬೇಕಿತ್ತೆ ಎಂದಾಗ ಅವನು ಈ ಮನೆಗೆ ಬಂದವರನ್ನು ಹೀಗೆ ಮಾತಾಡಿಸುತ್ತೀಯಾ, ಒಳಗೆ ಕರೆಯುವುದಿಲ್ವಾ ಎಂದ. ಆಗ ನಾನು ಬಾರೋ ಪರವಾಗಿಲ್ಲ ಎಂದು ಅವನನ್ನು ಒಳಗೆ ಕರೆದು ಸೋಫಾ ಮೇಲೆ ಕೂರಿಸಿದೆ. ಆಮೇಲೆ ನಾನು ಕೈಕಾಲು ಮುಖ ತೊಳೆದು ಚಹಾ ಮಾಡಲು ಮುಂದಾದಾಗ ಅವನು ಅಯ್ಯೋ ಅದೆಲ್ಲ ಬೇಡ, ನಾನು ಆವಾಗಲೇ ಹೊರಗೆ ಚಹಾ ಕುಡಿದೀನಿ, ಸುಮ್ಮನೆ ಬಂದಿದ್ದೆ, ಭೇಟಿಯಾಗಿ ಹೋಗ್ತೀನಿ ಅಷ್ಟೇ ಅಂತ ಹೇಳಿದ. ಆಗ ನಾನು ಮತ್ತೆ ಯಾಕೆ ಬಂದಿದ್ದೆ ಎಂದಾಗ ಅವನು ಸುಮ್ಮನಿದ್ದ. ಆಮೇಲೆ ಹೇಳು ಯಾಕೆ, ಏನಾಗಿದೆ ಎಂದಾಗ ಅವನು ಅದು ನಿನ್ನೆ ಎಂದು ರಾಗ ಎಳೆಯತೊಡಗಿದ. ಆಗ ನನಗೆ ಕೂಡಲೇ ತೋಟದಲ್ಲಿ ನಡೆದ ಘಟನೆ, ಇವನ ಆರ್ಭಟ ಎಲ್ಲವೂ ನೆನಪಾಗಿತ್ತು. ಆಗ ನಾನು ಅವನಿಗೆ, ಆ ಪರಸು, ನೀನು ಹೀಗೆ ತೋಟದಲ್ಲಿ ಮಾಡ್ತೀಯಾ ಎಂದುಕೊಂಡಿರಲಿಲ್ಲ, ನಾನು ನಿನ್ನನ್ನು ಎಷ್ಟು ನಂಬಿದ್ದೆ, ಆದರೆ ನೀನು ಆ ಕೂಲಿಯಾಳು ಜೊತೆಗೆ ತೋಟದಲ್ಲಿ ಆ ಕೆಲಸ ಮಾಡ್ತಾ ಇದ್ದೆ ಎಂದಾಗ ಅವನು ಇಲ್ಲ, ಹಾಗೇನಿಲ್ಲ, ಅದು ಆ ಸಮಯದಲ್ಲಿ ಎಲ್ಲವೂ ನಡೆದು ಹೋಯಿತು, ಅದು ನಾನಾಗಿಯೇ ಮಾಡಿದ್ದು ಅಲ್ಲ, ದಯವಿಟ್ಟು ಈ ಬಗ್ಗೆ ಯಾರಿಗೂ ಹೇಳಬೇಡ ಎಂದನು. ನಾನು ಸುಮ್ಮನಿದ್ದೆ. ಆಗ ಅವನು ಇನ್ನೇನು ಹೊರಡಬೇಕು ಎಂದಾಗ ನಾನು ಚಹಾ ತರೋಕೆ ಅಂತ ಒಳಗೆ ಹೋಗಿದ್ದೆ. ಅದೇ ಹೊತ್ತಿಗೆ ಅವನು ಅಲ್ಲಿಗೆ ಬಂದ. ಆಗ ಅವನು ಯಾರಿಗೂ ಹೇಳಬೇಡ, ನೀನೆಂದರೆ ನನಗೆ ಇಷ್ಟ ಎಂದು ಹೇಳಿದ. ನಾನು ಸರಿಯೇ ಎಂದು ಹೇಳಿದೆ. ಆಗ ಅವನು ನಿಧಾನವಾಗಿ ಅಡುಗೆ ಮನೆಯಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸಿದ. ಆಮೇಲೆ ಅಷ್ಟೊತ್ತಿಗೆ ಚಹಾ ಕೂಡ ರೆಡಿಯಾಗಿತ್ತು. ಆಮೇಲೆ ಅಲ್ಲಿಂದ ಚಹಾ ತಗೊಂಡು ಹೊರಗೆ ಬಂದು ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತೆ. ಹೀಗೆ ಕೆಲವು ದಿನ ಎಲ್ಲವೂ ನಡೆದ ಮೇಲೆ ನನಗೆ ಕಂಕಣ ಭಾಗ್ಯ ಕೂಡಿ ಬಂದ ಮೇಲೆ ಅವನೇ ನನ್ನ ಕರಿಮಣಿ ಮಾಲೀಕನಾದ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.